ಏನಪ್ಪ ಇದು? ಪ್ರಕೃತಿ ನಮಗೆ ಯಾವುದನ್ನು ಕೂಡ ಅಡಚಣೆ ಮಾಡದೆ ಧಾರಾಳವಾಗಿ ಕೊಟ್ಟಿದೆ, ಕೊಡ್ತಾನೆ ಬಂದಿದೆ, ಇವಾಗಲೂ ಕೊಡ್ತಾನೇ ಇದೆ. ನಾವು ಮಾತ್ರ ಎಲ್ಲ ಕೆಲಸಗಳಿಗೂ ಅಡಚಣೆ ಮಾಡ್ಕೊತಾನೇ ಇದ್ದೀವಿ. ಇದಕ್ಕೆ ಕಾರಣ ಏನು? ಏನು ಕಾರಣ ಅಂತ ಹುಡುಕ್ತಾ ಹೋದಾಗ ನನಗೆ ಕಂಡಿದ್ದು ಅಭಿವೃದ್ಧಿ. ಅಭಿವೃದ್ಧಿ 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 ಅನ್ನೋ ಹೆಸರಲ್ಲಿ ನಿಜವಾಗ್ಲೂ ಉದ್ಧಾರ ಆಗ್ತಾ ಇದೀವ? ಇಲ್ಲ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇದೀವ? ಚಿಕ್ಕದಾಗಿದ್ದ ರಸ್ತೆಗೆ ಡಾಂಬರ್ ಬಂತು, ರೋಡಲ್ಲಿರ್ತಕ್ಕಂಥ ಚಿಲ್ಲರೆ ಅಂಗಡಿಗಳು, ತರಕಾರಿ ಗಾಡಿಗಳು ಮಾಯ ಆದವು, ಸಂತೆ ಜಾತ್ರೆಗಳು ಕಣ್ಮರೆಯಾಯಿತು, ಮಾಲ್ಗಳು, ಆನ್ಲೈನ್ ಮಾರ್ಕೆಟ್ಗಳು, ಸೂಪರ್ ಮಾರ್ಕೆಟ್ಗಳು, ಫ್ಲೈಓವರ್ಗಳು, ಮೆಟ್ರೋಗಳು, ಏರ್ಪೋರ್ಟ್ಗಳು ಬಂದು ಲಗ್ಗೆ ಇಟ್ಟಾಯಿತು. ಅದೇ ಜಾಗದಲ್ಲಿರ್ತಕ್ಕಂಥ ಶೆಟ್ರ ಅಂಗಡಿ ಕಾಣದೆ ಹೋಯಿತು. ಏರ್ಪೋರ್ಟ್ ಬಂದಾಗ ನಮ್ಮ ದೇಶದಲ್ಲಿರ್ತಕ್ಕಂಥ ಅನ್ನ ಕೊಡ್ತಕ್ಕಂಥ ರೈತನ ಮಕ್ಕಳು ಏರ್ಪೋರ್ಟ್ನಲ್ಲಿ ಐವತ್ತು ರೂಪಾಯಿ ಚಿಲ್ಲರೆ ಕಾಸುಗೋಸ್ಕರ, ಟಿಪ್ಸ್ಗೋಸ್ಕರ ಕಸ ಗುಡಿಸ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಎಲ್ಲ ಫ್ರೀ ಆಗಿದ್ರು, ಆಸ್ಪತ್ರೆಗಳಲ್ಲೆಲ್ಲ ಫ್ರೀ ಆಗಿದ್ರು, ಯಾವುದೂ ಫ್ರೀಯಾಗಿ ಸಿಗ್ತಾ ಇಲ್ಲ. ಜೀವನ ಅಂದರೆ ಹುಟ್ಟು ಸಾವು ಎರಡೇನ? ಅಡಚಣೆಗಾಗಿ ವಿಷಾದಿಸುತ್ತೇವೆ. ಎಲ್ಲಿದೆ ಉಜ್ವಲ ಭವಿಷ್ಯ?
ಪಿಪಿ ಪಿಪಿ.
ಏ ಸೋಮ, ನಿಂತ್ಕೊಳ್ಳೋ.
ಏನೋ?
ಕಾಸು ಕೊಡ್ತೀನಿ, ಮಿಠಾಯಿ ಇಸ್ಕೊಬಾರೋ.
ಏ ನಾನ್ ತಗೊಂಬರಲ್ಲ, ಹೋಗ.
ಏ ನಿಂತ್ಕೊಳ್ಳೋ,
ಏ ನಾನ್ ಕೆರೆ ಹತ್ರ ಇರ್ತೀನಿ, ಬಾರೋ.
ನಾನು ಆ ಅಂಗಡಿಗೆ ಹೋಗಲ್ಲ, ನಿಂತ್ಕೊಳ್ಳೋ.
ಪಿ ಪಿ.
ಕೊಬ್ಬ ನಿಂಗೆ ಏನು ಮಾಡೋಕ್ಕಾಗಲ್ಲ, ನಾನೇ ಹೋಗ್ಬೇಕು.
ಏ ಯಾಕೆ ಮಾತು ಬರಲ್ವಾ? ಮಾತಾಡು.
ಮಿಠಾಯಿ ಕೊಡಿ.
ತಾತ, ಒಂದ್ ಮಿಠಾಯಿ ಕೊಡಿ.
ಖಾಲಿ ಆಗ್ಬಿಡ್ತು ಪಾಪ, ಕೊಡೋ ಕೊಟ್ಟಿದ್ನಲ್ಲ.
ಊಹು, ನಾನು ಕೊಡಲ್ಲ, ನಾನು ಕೊಡಲ್ಲ.
ಮನು, ಪ್ಲೀಸ್ ಕೊಡೋ, ಒಂದ್ ಮಿಠಾಯಿ ಕೊಡೋ.
ಊಹು, ನಂಗೆ ಬೇಕಿದು, ನಾನು ಬಿಡು
ಆಮೇಲೆ ಬಂದು ತಗೊಳಂತೆ ಕೊಡೋ, ಪ್ಲೀಸ್
ಏ ಕೊಡ ಪಾಪ ನಂದಿಗೆ
ಬಿಡು, ನಾನು
ಕೊಡೋ
ಕೊಡ,
ಕೊಡಲ್ಲ, ಬಿಡು,
ಮನು.
ಇಸ್ಕಣಿ ಆಮೇಲೆ.
ನಂಗೆ ಬೇಕು, ನಾನು ಕೊಡಲ್ಲ, ಹೋಗು.
ಏ ಮನು ಮಿಠಾಯಿ ಬೀಸ್ಬಿಟ್ಟ. ಏ ಹಂಗೆ ಆಗ್ಬೇಕಾಗಿತ್ತು.
ಏ ಸೋಮ,
ಹೇಳು.
ಈ ಕೆರೆಗೆ ಇಷ್ಟೊಂದು ನೀರು ಎಲ್ಲಿಂದ ಬಂತು?
ತುಂಬಾ ಸಿಂಪಲ್ಲು, ನಾವು ದಿನ ಬಂದು ಸುಸು ಮಾಡ್ತೀವಲ್ಲ, ಅದಕ್ಕೆ ತುಂಬ್ಕೊಂಡಿರೋದು.
ಈ ಕೆರೆ ನೋಡಿದ್ರೆ ಇಷ್ಟು ದೊಡ್ಡದಾಗೈತೆ, ನಾವು ನೋಡಿದ್ರೆ ಇಷ್ಟೇ ಸುಸ್ತು ಮಾಡ್ತೀವಿ, ಅದೆಂಗೋ ತುಂಬಿಡ್ತದೆ ಇಷ್ಟು ನೀರು.
ಇದನ್ನ ಸಿಂಪಲ್, ನಮ್ ಥರನೇ ಈ ಊರಿನ ಜನ ಎಲ್ಲ ಬಂದು ಸುಸು ಮಾಡ್ತಾರಲ್ಲ, ಅದಕ್ಕೆ ತುಂಬ್ಕೊಂಡಿರೋದು. ಸ್ಕೂಲಿಗೆ ಟೈಮ್ ಆಗುತ್ತೆ, ನಾನು ಹೋಗ್ತೀನೋ.
ಅಯ್ಯಯ್ಯೋ, ನಮ್ಮಪ್ಪ ಏನಾದರೂ ನೋಡಿದೆ ತಿಥಿನೇ ನಂದು. ಫಸ್ಟ್ ಹೋಗಿ ಸ್ಕೂಲಿಗೆ ರೆಡಿ ಆಗಿಬಿಡ್ಬೇಕು. ಒಂದು ಎರಡು ಮೂರು ನಾಲ್ಕು ಶನಿವಾರ, ಐದು ಆರು ಏಳು ಎಂಟು ಭಾನುವಾರ, ಇಪ್ಪತ್ತು ಇಪ್ಪತ್ತೊಂದು ರಜಾ, ಹದಿನೈದು ತಾರೀಕಿಗೂ ರಜಾ. ಇದೆಲ್ಲ ಸೇರಿಸಿದ್ರೆ ಹನ್ನೊಂದು ದಿನ ಆಯಿತು.
ಮನು, ಬೆಳ್ ಬೆಳಗ್ಗೆ ಎದ್ದು ಎಲ್ಲಪ್ಪ ಹೋಗಿದ್ದೆ ನೀನು?
ಏನು ಮಾಡೋದು, ಈ ಸರಿ ಅಡ್ಜಸ್ಟ್ ಆಗಿಬಿಡೋಣ,
ಈ ಸ್ಕೂಲ್ ಟೈಮ್ ಆಗಿಲ್ವಾ ನಿಂಗೆ? ನಿಮ್ಮ ಮಿಸ್ ಬಂದು ಬ್ಯಾಗು ಬುಕ್ಕು ಕೊಟ್ಟೋಗೋರೆ, ನೀನು ನೋಡ್ರಿ ಸ್ಕೂಲ್ಗೆ ಹೋಗಲ್ಲ ಅಂತೀಯಲ್ಲ. ಹಾಂ, ಇವಾಗೇನು ರೆಡಿ ಆಗ್ತೀಯಾ ಇಲ್ಲ ಅಪ್ಪನ ಕರೀಲ ನಾನು?
ಸ್ಕೂಲಿಗೆ ರೆಡಿ ಆಗಿಬಿಡ್ಬೇಕು.
ಹುಷಾರು ರೀ.
ಅಪ್ಪ, ನಾಳೆಯಿಂದ ನಮ್ಮ ಸ್ಕೂಲಲ್ಲಿ ಮೂರನೇ ಕ್ಲಾಸ್ ಅವ್ರನ್ನ ನಾಲ್ಕನೇ ಕ್ಲಾಸ್ ಅವ್ರನ್ನ ಒಂದೇ ಜೊತೆಲಿ ಕುಂಚ್ತಾರಂತಪ್ಪ.
ಏನಕ್ಕಪ್ಪ?
ಸ್ಕೂಲು ಹೊಡ್ದಾಕ್ಬಿಟ್ಟು ದೊಡ್ಡದಾಗಿ ಕಟ್ತಾರಂತೆ, ಅದಕ್ಕೆ ಅಪ್ಪ.
ಹೌದಾ? ಹಬ್ಬ ನಿಮ್ಮ ಕಾಲನೇ ಪರವಾಗಿಲ್ಲ ಮಗನೇ, ಓದಕ್ಕೆ ಸ್ಕೂಲು, ಓಡಾಡೋಕ್ಕೆ ಸೈಕಲ್ಲು. ನಮ್ಮ ಕಾಲದಲ್ಲಿ ಹಿಂಗೆಲ್ಲ ಇರಲಿಲ್ಲ, ಮರದ ಕೆಳಗಡೆ ಓದಬೇಕಾಯ್ತು.
ಅಪ್ಪ, ನಾನೊಂದು ಕೇಳ,
ಹೇಳು ಮಗನೇ.
ಸರ್ಕಾರ ಅಂದರೆ ದೇವ್ರ ಅಪ್ಪ?
ಹಾಂ ಹೌದಪ್ಪ, ಸರ್ಕಾರ ಅಂದರೆ ಒಂಥರ ದೇವರಿದ್ದಂಗೆ.
ಅಪ್ಪ ನಿಧಾನ ಅಪ್ಪ,
ಸರಿಯಪ್ಪ.
ನೋಡು ನನ್ನ ಕುಂಡಿ ಎಲ್ಲ ಹೋಯ್ತು, ಹೋಗಪ್ಪ.
ಏನು ಮಾಡೋಕ್ಕಾಗಲ್ಲ, ನಾವು ಎಲ್ಲಿವರೆಗೂ ದುಡ್ಡು ತಗೊಂಡು ಓಟ್ ಹಾಕ್ತೀವೋ ಅಲ್ಲಿವರೆಗೂ ರೋಡ್ ಹಿಂಗೆ ಇರುತ್ತೆ. ಜನ್ಮ ಜನ್ಮಾಂತರದಲ್ಲಿ ಅದು ಕೊನೆ ಆಗೋದೇ ಇಲ್ಲ.
ಅಲ್ಲ ಅಪ್ಪ, ನೀನು ಕೆಲಸ ಮಾಡಿದ್ರೆ ಮಾತ್ರ ದುಡ್ಡು ಕೊಡ್ತಾರೆ ಅಲ್ವಾ?
ದಿನ ಬೆಳಗ್ಗೆ ಎದ್ದು ಹೊಟ್ಟೆ ಕಟ್ಟಿ ರಟ್ಟೆ ಮರಿದ್ರೆ ರಾತ್ರಿ ಒಂದು ಹೊತ್ತು ಊಟ ಕಣಪ್ಪ.
ಮತ್ತೆ ಈ ಸರ್ಕಾರ ಕೆಲಸ ಮಾಡಿದ್ರೇನೆ ದುಡ್ಡು ಬರುತ್ತೆ. ಹೆಂಗಪ್ಪ ಅದು?
ಹೌದಪ್ಪ, ಈ ಸರ್ಕಾರಿ ಜಾಗ ಅನ್ನೋದೊಂಥರ ದೇವಸ್ಥಾನ ಇದ್ದಂಗೆ, ಅದ್ರ ಕೆಲಸ ಮಾಡೋ ಪೂಜಾರಿಗಳು ದೇವ್ರಿದ್ದಂಗೆ. ಅದನ್ನು ನಂಬ್ತಾ ಬದುಕ್ತಾ ಇರೋ ನಾವು ಭಕ್ತರಿದ್ದಂಗೆ ಕಣಪ್ಪ. ಪೂಜಾರಿಗಳು ನಮ್ಮ ಭಯನೇ ಬಂಡವಾಳ ಮಾಡ್ಕೊಂಡು ಲೂಟಿ ಹೊಡಿತಾರೆ, ನಾವು ಆ ಭಯನ ನಂಬಿ ದುಡ್ಡು ಹಾಕ್ತೀವಿ. ಮತ್ತು ಕೊನೇಲಿ ನಮ್ಮ ದುಡ್ಡನ್ನೇ ತಗೊಂಡವರು ಸ್ವಲ್ಪ ತಿಂದು ಮಿಕ್ಕಿದ ದುಡ್ಡಲ್ಲಿ ದೇವಸ್ಥಾನ ಉದ್ಧಾರ ಮಾಡ್ತೀವಿ ಅಂತ ಜಾಂಬ ಕೊಚ್ಕೊಂತಾರೆ. ನನಗೇನಪ್ಪ ನಲ್ವತ್ತು ವರ್ಷ ಆದರೆ ಸರ್ಕಾರ ಏನು ಅಂತ ಅರ್ಥ ಆಗಲಿಲ್ಲ. ಇದು ಅರ್ಥ ಆಗ್ದಲೇ ಇರೋದಕ್ಕೆ ನಾನು ನಿನ್ನ ಸೈಕಲಲ್ಲಿ ಸರ್ಕಾರಿ ಶಾಲೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮೂರು ಗ್ರಾಮ ಪಂಚಾಯತಿ ಮಗ ಗಾಡೀಲಿ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಎಮ್ ಎಲ್ ಎ ಮಗ ಕಾರ್ಪೊರೇಟ್ ಸ್ಕೂಲ್ಗೆ ಕಾರಲ್ಲಿ ಹೋಗ್ತಿದ್ದಾನೆ.
P P. ಅಮ್ಮ, ಕಾಸು ಕೊಡು, ಮಿಠಾಯಿ ತಿಂತೀನಿ.
ಕಾಸು ಕೊಡೋಕೆ ಎಲ್ಲಿದೆ ನನ್ನ ಹತ್ರ ಕಾಸು? ಬೆಳಿಗ್ಗೆ ಕಾಸು ಕೊಟ್ಟನಲ್ಲ, ಏನು ಮಾಡಿದೆ ನೀನು? ಎಲ್ಲಿದೆ ಕಾಸು? ನನ್ನ ಹತ್ರ ಕಾಸಿಲ್ಲ.
ನನಗೆ ಕಾಸು ಕೊಡಲ್ಲ ಅಂತ್ಯಾ? ಇರು, ನಿಂಗೆ ಮಾಡ್ತೀನಿ ತಗೋ. ಏ,
ಎಲ್ಲಿಗೆ ಹೋಗ್ತಾ ಇದೀಯಾ ಕೋಪ ಮಾಡ್ಕೊಂಡು? ಅಪ್ಪ ಬಂದ್ಮೇಲೆ ಈಸ್ಕೊಡ್ತೀನಿ ಬಾ.
ಅಪ್ಪ ಬರೋವರೆಗೂ ನಾನು ಮನೆಗೆ ಬರಲ್ಲ.
ಲೋ ಮನು, ನಮ್ ಮಿಠಾಯಿ ಅಂಗಡಿ ಹೊಡ್ದಾಕ್ತಾರ ಬಾರೋ.
ಹೌದೇನೋ ತಾತ?
ಹಾಳಾದವ್ರು ನಮ್ಮೂರನ್ನ ಉದ್ಧಾರ ಮಾಡ್ತೀನಿ ಮಾಡ್ತೀನಿ ಅಂತ ಬಂದು ನಮ್ಮ ಬದುಕನ್ನೇ ಹಾಳು ಮಾಡ್ದವ್ರು.
ಯಾಕೆ ತಾತ ಅಂಗಡಿ ಮುಚ್ತಾ ಇದ್ದೀರಾ?
ಮಾರ್ಕೆಟು ಮಾರ್ಕೆಟ್ ಮಾಡ್ತಾರಂತೆ.
ಇನ್ನೇನಪ್ಪ ನಮ್ಕ ಕೆರೆನೋ ಬಾವಿನೋ ನೋಡ್ಕೊಳ್ಬೇಕಷ್ಟೆ.
ಹೌದಾ?
ಇರೋದು ಒಂದು ಅಂಗಡಿ, ಅದನ್ನೂ
ಇನ್ಮೇಲೆ ಮಿಠಾಯಿ ಸಿಗಲ್ವಾ?
ಇಲ್ಲ, ಸಿಗಲ್ಲ.
ತೆಗಿ ಅಂತವ್ರೆ. ಮಾನ ಮರ್ಯಾದೆ ಇಲ್ಲ.
ಸರಿ ಆಯ್ತು.
ಕಷ್ಟ ಗೊತ್ತಿದ್ರೆ ಅಲ್ವೇ ಬರೋದು. ಇವ್ರೇನ್ರು ಮುಂಡೇರಾಗ ಇವ್ರ ಆಪತ್ ಬಂದು ಚಾಪೆ.
ಆಯ್, ಅಪ್ಪ ಬಂದ್ರು. ಅಯ್ಯೋ, ಅಪ್ಪ ಬರ್ತಾರೆ ಅನ್ಕೊಂಡ್ರೆ ಬರ್ಲೇ ಇಲ್ಲ. ಯಾವಾಗ ಬರ್ತಾರೋ ಏನೋ.
ಯಾಕೋ ಹಂಗೆ ಸಪ್ಪು ಕೂತಿದೀಯಾ? ಹೇಳ್ತಾ ಇದೀನಿ ತಾನೇ ನನ್ನ ಹತ್ರ ಕಾಸಿಲ್ಲ, ಅಪ್ಪ ಬರಲಿ ಅಂತ. ಅಪ್ಪ ಬರುತ್ತೆ, ಏನಿಂದ ಹಠ ಮಾಡೋದು? ಆಟ ಆಡ್ಕೋ ಹೋಗು.
ಲಕ್ಷ್ಮಕ್ಕ, ನಿಮ್ಮ ಯಜಮಾನ್ರು ಗುಂಡಿಗೆ ಬಿದ್ದೋಗ್ಬಿಟ್ಟವ್ರೆ.
ಮಾ, ತಿಂಡಿ ರೆಡಿ ಆಯ್ತಾ?
ಮಾಡ್ತಾ ಇದ್ದೀನೋ
ಎಷ್ಟೊತ್ತು?
ನೋಡಪ್ಪ. ನಾನು ನಿಮ್ಮಪ್ಪ ಹೋದ್ಮೇಲೆ ತುಂಬ ಕಷ್ಟ ಬಿದ್ದು ನಿನ್ನ ಓದಿಸಿದ್ದೀನಿ. ಇದೊಂದು ವರ್ಷ ನೀನು ಓದ್ಕೊಂಡ್ಬಿಟ್ರೆ ನಿನ್ನ ಡಿಗ್ರಿ ಹೆಂಗೋ ಕಂಪ್ಲೀಟ್ ಮಾಡ್ಕೋಬೋದು.
ಸರಿ, ಅದೆಲ್ಲ ಬಿಡು. ಟಿಫನ್ ಏನು ಮಾಡಿದ್ಯಾ?
ಟಿಫನ್ ಚಿತ್ರಾನ್ನ ಮಾಡಿದ್ದೀನಿ.
ಚಿತ್ರಾನ್ನನಾ? ನಂಗೆ ಟಿಫನ್ ಎಲ್ಲ ಬೇಡ, ಕಾಲೇಜ್ ಕ್ಯಾಂಟೀನಲ್ಲಿ ತಿನ್ಕೊತೀನಿ ಬಿಡು.
ಹೌದು, ಕಾಲೇಜಲ್ಲಿ ತಿಂತೀಯ ನೀನು? ಒಂದು ವಾರ ಆಯಿತು ನಿನಗೆ ಮನೆಗೆ ದಿನಸಿ ತೊಗೊಂಬಂದು ಕೊಡಪ್ಪ ಅಂತ ಹೇಳಿ. ಇನ್ನು ತೊಗೊಂಬರೋದ್ರಲ್ಲೇ ಇದೆಯಾ ನೀನು? ಇವತ್ತು ತಂದಿಲ್ಲ ಅಂದರೆ ರಾತ್ರಿ ಊಟಕ್ಕೆ ಕೂಡ ನಿಂಗೆ ಚಿತ್ರಾನ್ನನೇ ಕೊಡ್ತೀನಿ.
ಸರಿ ಸರಿ, ಅಲ್ಲಿ ಬೇಡ, ಕಾಸೆಲ್ಲಿಟ್ಟಿದ್ಯಾ?
ಕಾಸಲ್ಲಿ ಟಿ ವಿ ಮೇಲೆ ಇಟ್ಟಿದ್ದೀನಿ ನೋಡು.
ಹಾಂ ಸರಿ ಆಯ್ತು, ನೋಡ್ತೀನಿ ಬಿಡು.
ಮನು, ಟಿಫನ್ ಮಾಡ್ಕೊಂಡು ಹೋಗಪ್ಪ.
ಹಾಂ. ಏ ಬೇಡಮ್ಮ, ರೇಷನ್ ತೊಗೊಂಬಂದು ಆಮೇಲೆ ತಿಂತೀನಿ. ಹಾಂ ಏನಮ್ಮ?
ಮನು, ನೀನು ದಿನಸಿ ತರಕ್ಕೆ ಹೋದ್ರೆ ಮುಂದೆಗಡೆ ರೋಡಿಂದ ಹೋಗಬೇಡ. ಹಳಾದವರು ಮತ್ತೆ ರಸ್ತೆ ಗುಂಡಿ ಎಲ್ಲ ಅಗ್ದಿದಾರಂತೆ. ಸ್ವಲ್ಪ ನಿಧಾನ ಆದರೂ ನೀನು ಸುತ್ತಾಡ್ಕೊಂಡು ಹೋಗ್ಬಿಟ್ಟು ನಿಧಾನಕ್ಕೆ ತೊಗೊಂಡ್ ಬಾ.
ಸರಿ ಸರಿ, ನಾನು ನೋಡ್ಕೊತೀನಿ ಬಿಡು.
ಹಲೋ, ಇದೇನಿದು ಅಂಕಲ್? ಐಟಮ್ ಎಲ್ಲ ಮನೆಗೆ ಕಳಿಸ್ಬಿಡಿ ಅಂಕಲ್, ನಾನು ಹೋಗಿರ್ತೀನಿ.
ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, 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 ಅಮ್ಮ.
ಹಾಂ, ಸೋಮ ಅಲ್ವಾ ಇವನು? ಹೋಯ್ ಸೋಮ, ಲವ್, ಇಲ್ಲೇನು ಮಾಡ್ತಾನೆ ಇವನು? ಲವ್ ಸೋಮ, ಹೋಯ್ ಲವ್ ಲವ್ ಸೋಮ,
ಗುರು, ಎರಡು ಟೀ ಕೊಡಮ್ಮ, ಅಮೌಂಟ್ ಆಮೇಲೆ ಕೊಡ್ತೀನಿ.
ಸರಿ ಅಣ್ಣ.
ಹೌದು, ಯಾರಾದ್ರೂ ಗರ್ಲ್ ಫ್ರೆಂಡ್ಸ್ ಇದಾರ? ಇದ್ಲು ಅಂದ್ರೆ?
ಆರಾಮ?
ಆರಾಮಣ್ಣ.
ಆ ಥರ ಅಂದ್ರೆ ಒಂದ್ ಹತ್ತು ಹದಿನೈದು ಜನ ಇದ್ರು.
ಮತ್ತೇನು ಮಚ್ಚಿ ಸಮಾಚಾರ?
ಏ ಥೂ,
ಅಯ್ಯೋ, ಟೀ ಚಲೋ ಆಯ್ತಾ? ಹೋಗ್ಲಿ ಬಿಡು, ಸಾರಿ ಮಚ್ಚ, ಸಾರಿ. ಆದರೂ ಮಚ್ಚ ಬೆಳಗ್ಗೆ ಸಿಗ್ನಲ್ ಸಕ್ಕತ್ತಾಗಿ ಕಾಣ್ತಿದೆ ಗುರು.
ಎಲ್ಲೋ ಯಾವ ಸಿಗ್ನಲು?
ಇಲ್ಲೇ ಇದ್ದಳ ಮಚ್ಚ, ಬೆಳಗ್ಗೆ ಡನ್ಸೋ ಡೆಲಿವರಿ ಮಾಡ್ತಿದ್ಲ ಅವಾಗ.
ಏ ನಾನಾ ಯಾರನ್ನೋ ನೋಡ್ಕೊಂಡು ನಾನು ಅಂದ್ಕೊಂಡಿರ್ತೇಲೆ.
ಸಾಕು ಮುಚ್ಚಪ್ಪ. ಆದರೂ ಬಲು ಬಡ್ಡಿ ಮಗ ಕಣ ನೀನು. ಚಿಕ್ಕ ವಯಸ್ಸಲ್ಲಿ ಒಂದು ಮಿಠಾಯಿ ತಗೊಂಬ ಅಂದ್ರು ತಂದು ಕೊಡ್ತಾ ಇರಲಿಲ್ಲ, ಇವಾಗ ಮನೆ ಮನೆಗೂ ಡೆಲಿವರಿ ಮಾಡ್ತಾ ಇದೀಯ. ಬಿಡು ಬ್ರೋ, ಒಳ್ಳೆ ಕೆಲಸನೇ ಮಾಡ್ತಾ ಇದೀಯ, ನಾಚಿಕೆ ಏನಕ್ಕೆ?
ಆಯ್ತು ಬಿಡಪ್ಪ, ನಾನೇ
ಹ್ಞೂ ಅಷ್ಟೇ. ಆದರೂ ನಮ್ಮ ಚಿಕ್ಕ ವಯಸ್ಸು ಲೈಫೇ ಚೆನ್ನಾಗಿತ್ತು ಗುರು. ಎಲ್ಲಿ ಬೇಕಲ್ಲಿ ಕುಣಿತಿದ್ವಿ, ಎಲ್ಲಿ ಬೇಕಲ್ಲಿ ಆಡ್ತಿದ್ವಿ, ಎಲ್ಲಿ ಬೇಕಲ್ಲಿ ಈಜ್ತಿದ್ವಿ. ಅಲ್ಲ ಗುರು, ಮುಂಚೆ ಈಜು ಹೊಡಿತಿದ್ವಲ್ಲ ಆ ಕೆರೆ,
ಕೆರೆ ಮೇಲೆ ಕಣೋ ಕೂತಿರೋದು ನಾವು. ನಮ್ಮ ಕೆರೆಯಲ್ಲಿ ಈಜಾಡ್ತಿದ್ವಲ್ಲ ಅದೇ ಕೆರೆ ಕಣೋ ಇದು. ಖಾಲಿ ಮಾಡಿದ್ರು, ಎಲ್ಲ ಸೈಟ್ಗಳು ಮಾರಿದ್ರು, ಚೆನ್ನಾಗಿ ಮಾರಿದ್ರು, ರೋಡು, ಮನೆ, ಬಿಲ್ಡಿಂಗ್ಗಳು ಎಲ್ಲ ಹೋಯ್ತು. ನಾವು ಆಡ್ತಿದ್ದ ಜಾಗ ಎಲ್ಲ ಹೋಯ್ತು, ಏನಿಲ್ಲ ಇವಾಗ.
ಎಂಥ ಟೈಮ್ ಅದು.
ನಿನ್ನೆಲ್ಲೋ ಇಂಟರ್ವ್ಯೂ ಹೋಗಿದ್ದಲ್ಲ, ಏನಾಯ್ತಪ್ಪ?
ಹ್ಞೂ ಮಚ್ಚ, ಆಗಿದೆ, ಇಂಟ್ರೂ ಆಗಿದೆ, ಫಸ್ಟ್ ರೌಂಡ್ ಇಂಟ್ರೂ ಆಗಿದೆ. ನಾಳೆ ಸೆಕೆಂಡ್ ರೌಂಡಿಗೆ ಪ್ರಿಪೇರ್ ಆಗಬೇಕು ಮತ್ತೆ.
ಸರಿ, ಒಳ್ಳೇದಾಗ್ಲಿ ಹೋಗ್ಗುರು. ನಮಗಂತೂ ಚಾನ್ಸ್ ಸಿಗಲಿಲ್ಲ, ದೇವ್ರು ನಿಂಗೆ ಇನ್ನೂ ಕೊಟ್ಟವನೆ. ಸೇರ್ಕೊಂಡು ಒಳ್ಳೇದಾಗಲಿ, ಚೆನ್ನಾಗಿರು, ಹುಷಾರು ಹೋಗು.
ಸರಿ ಮಚ್ಚ, ಬರಲಾ?
ಸರಿನಪ್ಪ.
ಆಟೇನು ನೀನೇ ಕುಡ್ಕೊಂಬಿಡು.
ಮಾ, ಚೂರು ಕಾಫಿ ಮಾಡ್ಕೊಡ್ತೀಯಾ? ತುಂಬ ತಲೆನೋವ್ತಾ ಇದೆ.
ತಡ ಆಗ್ತಾ ಇದೆ.
ಮಾ, ನಿನಗೆ ಹೇಳ್ತಿರೋದು, ಒಂಚೂರು ಕಾಫಿ ಮಾಡ್ಕೊಡಮ್ಮ.
ಅಯ್ಯೋ ಇರಮ್ಮ, ಏನಿದು ರಾಮಾಚಾರಿ ಏನು ಹೇಳ್ದೆ ಹೊರ್ಟೋಗ್ಬಿಟ್ನಲ್ಲ.
ಅಪರ್ಣ, ನಿಂತ್ಕೊಳ್ರಿ.
ಅಪರ್ಣ ನಿಂತ್ಕೊಮ್ಮ, ಅಪರ್ಣ ನಿಂತ್ಕೊಮ್ಮ. ಏನಮ್ಮ ರಾಮಾಚಾರಿ ಏನು ಹೇಳ್ದೆ ಹೊರಟೋಗ್ಬಿಟ್ನಲ್ಲಮ್ಮ?
ಅಣ್ಣ, ಹೆಸರು ಕೂಡ್ಸೋದು ಬೇರೆ ಲೆಕ್ಕ, ಆದ್ರೆ ನಮ್ ರಾಮಾಚಾರಿ ಮದ್ವೆ
ಮಾ,
ಆ
ಆಗೋ ಹೆಣ್ಣು ಹೀಗೆ ಇರ್ಬೇಕು ಅನ್ನೋದು ನಮ್
ಇಂಟರ್ವ್ಯೂ ಅಟೆಂಡ್ ಮಾಡಿದ್ನಲ್ಲ, ಅದ್ರ ಮೆಸೇಜ್ ಬಂದಿದೆ,
ಹ್ಞೂ
ರಾಮಾಚಾರಿದೊಂದ್ ಲೆಕ್ಕ ಇದೆ ಅಲ್ವಾ?
ಪಾಸ್ ಆಗಿದ್ದೀನಿ.
ಓ ಏನಮ್ಮ ಅದು ಲೆಕ್ಕ?
ಸೊ ಸೆಕೆಂಡ್ ರೌಂಡ್ ಇಂಟರ್ವ್ಯೂ ಕರೆದಿದ್ದಾರೆ ನಾಳೆ.
ಹೇಳು ಹೇಳು, ಎಲ್ಲ ನೋಟ್ ಮಾಡ್ಕೋತೀನಿ.
ಹಾಂ, ಒಳ್ಳೇದಾಗ್ಲಪ್ಪ.
ಮಾ, ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇಂಟರ್ವ್ಯೂ ಇದೆ, ಸ್ವಲ್ಪ ಬೇಗ ಊಟ
ಅವಳು ಸಂಪ್ರದಾಯ ಹೆಣ್ಣಾಗಿರ್ಬೇಕು.
ಓಕೆ.
ಕೊಟ್ಬಿಡು, ಊಟ ಮಾಡಿ ಮನ್ಕೊಂಬಿಡ್ತೀನಿ. ಚೂರು ಬೆಳಿಗ್ಗೆ ಬೇಗ ಎಬ್ರಿಸ್ಬಿಡು, ಐರನ್ ಮಾಡ್ಕೊಂಬಿಡ್ತೀನಿ ಬಟ್ಟೆನ.
ಆಯ್ತಪ್ಪ, ಮಾಡ್ಕೊಡ್ತೀನಿ.
ಹ್ಞೂ
ಬನ್ನಿ ಬನ್ನಿ ಎಲ್ಲರೂ ಬನ್ನಿ, ನಮ್ಮ ಸ್ವಚ್ಛತೆಯನ್ನು ಕಾಪಾಡಲು ಬನ್ನಿ. ಕಸ ಕಡ್ಡಿಗಳನ್ನು ಬೇರ್ಪಡಿಸಿ ತನ್ನಿ, ಪೌರ ಕಾರ್ಮಿಕರಿಗೆ ಸಹಕರಿಸಿ ಬನ್ನಿ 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 ಎಲ್ಲರೂ ಬನ್ನಿ.
ಮಾ ಮಾ ಚೂರು ಎದ್ದೇಳಮ್ಮ, ಶರ್ಟ್ ಐರನ್ ಮಾಡಿಕೊಡು, ಇಂಟರ್ವ್ಯೂ ಇದೆ.
ಏನೋ ನಿಂದು ಬಾತ್ರೂಮಲ್ಲೂ ಫೋನ್ ಯೂಸ್ ಮಾಡಬೇಕಾ ನೀನು?
ಮಾ, ನಿನಗೆ ಗೊತ್ತು ತಾನೆ ನಾನು ಮೊಬೈಲ್ ಯೂಸ್ ಮಾಡ್ದಲ್ಲೇ ಬಾತ್ರೂಮ್ಗೆ ಹೋಗಲ್ಲ ಅಂತ.
ಹೌದು, ನಿಂಗೆ ಫೋನ್ ಯೂಸ್ ಮಾಡಿಲ್ಲ ಅಂದರೆ ಬರೋದೇ ಇಲ್ಲ ನೋಡು ಬಾತ್ರೂಮಲ್ಲಿ.
ಹ್ಞೂ ಹ್ಞೂ ಆಗಲ್ಲ.
ಕೆಲವು ಚೌಡೇಶ್ವರಿಗಳು ಜನಗಳು ಪ್ರತಿಷ್ಠಾಪನೆ ಮಾಡಿದ್ರು.
ಮಾ,
ಆದರೆ ಈ ಒಂಬತ್ತು ಕ್ಷೇತ್ರಗಳು ತನಗೆ ತಾನಾಗೇ ಪ್ರತಿಷ್ಠಾಪನೆ ಅಮ್ಮನವರೇ ಸ್ವತಃ
ಆಯ್ತಮ್ಮ, ಶರ್ಟ್ ಐರನ್ ಮಾಡಿ.
ಮಾಡ್ತಾ ಇದ್ದೀನೋ,
ಮಾಡಿದ್ದು, ತಾನೇ ಆರಿಸ್ಕೊಂಡಿರೋದು, ಕಲಿಯುಗದಲ್ಲಿ ಆರಿಸ್ಕೊಂಡಿರೋದು, ಯಾವುದೋ ಬೇರೆ ಯುಗ ಅಲ್ಲ, ಜ್ಞಾಪಕ ಇಟ್ಕೊಳ್ಳಿ. ಅವಳು ಕಲಿಯುಗವನ್ನು ಆರಿಸ್ಕೊಂಡು ಕಲಿಯುಗದಲ್ಲಿ ನಾನು ಈ ಒಂಬತ್ತು ಕ್ಷೇತ್ರಗಳಲ್ಲಿ ಸಂಚಾರ ಮಾಡ್ತೀನಿ ಅಂತ ಒಂದು ರಹಸ್ಯ.
ಮಾ, ನಮ್ಮ ಜೀವನನೇ ಎಕ್ಕುಟ್ಟೋಗೈತೆ, ನೀನು ನೋಡ್ರೆ ಜ್ಯೋತಿಷ್ಯ ಹಾಕೊಂಡು ಕೂತಿದ್ಯಾ.
ಇದನ್ನು ಯಾರಾದರೂ ಜಗನ್ಮಾತೆ ಹೇಳಿದ್ದು ಅಂದರೆ
ಎದ್ದೋ ಕೆಲಸ ಮಾಡಮ್ಮ.
ನಾನು ಮಾಡ್ತಾ ಇದ್ದೀನಿ, ನೀನು ಹೋಗು ಪ್ಯಾಂಟ್ ಹಾಕೊಂಬ ಹೋಗು ಫಸ್ಟು.
ನನಗೊಬ್ಬನಿಗೆ ವಿಶೇಷವಾಗಿ ಹೇಳಿರ್ತಕ್ಕಂಥದ್ದು, ಇನ್ಯಾರಿಗಾದ್ರೂ ಗೊತ್ತಿದ್ದರೆ ಸಂತೋಷ. ಎಂದರೋ ಮಹಾನುಭಾವುలు ಅಭಿವಂದನಾಲು అందరికీ ಅಂತ ಹೇಳಿ ಎಲ್ರಿಗೂ ಅಭಿವಂದನೆಗಳು.
ಮಾ, ಪೆಟ್ರೋಲ್ ಖಾಲಿ ಆಗಿದೆ, ಪೆಟ್ರೋಲ್ಗೆ ಒಂದು ಇನ್ನೂರು ರೂಪಾಯಿ ಕಾಸು ಕೊಡಮ್ಮ.
ಪೆಟ್ರೋಲ್ ಖಾಲಿಯಾಗಿದೆ ಸರಿ, ನಿಂಗೆ ಇನ್ನೂರು ರೂಪಾಯಿ ಕಾಸು ಯಾಕಪ್ಪ?
ಯಾರ್ಯಾರಿಗೆ ಈ ರಹಸ್ಯ ಗೊತ್ತಿರುತ್ತೋ ಖಂಡಿತ ಅಭಿವಂದನೆ.
ಪೆಟ್ರೋಲ್ ಎಷ್ಟು ಗೊತ್ತಾ ನಿಂಗೆ?
ಆದರೆ ಈ ರಹಸ್ಯ ಗೊತ್ತಿರ್ತಕ್ಕಂಥದ್ದು ಇಡೀ
ಒಂದು ಲೀಟ್ರಿಗೆ ನೂರ ಹತ್ತು ರೂಪಾಯಿ ಆಗೈತೆ.
ನೂರ ಹತ್ತು ರೂಪಾಯಾ?
ಜಗತ್ತಲ್ಲಿ ಇವತ್ತಿನ ದಿವಸ ಮೊಟ್ಟ ಮೊದಲು ನಿಮಗೆಲ್ಲರಿಗೂ ಹೇಳ್ತಕ್ಕಂಥ ಈ ವಿಶೇಷವಾದ ಒಂಬತ್ತು
ನಮ್ಮ ಕಾಲದಲ್ಲಿ ನೂರ ಹತ್ತು ರೂಪಾಯಿಗೆ ದಿನಾನೇ ಕಳ್ದೋಗ್ಬಿಡ್ತಿತ್ತು.
ಅದು ನಿನ್ನ ಕಾಲ ಆಯ್ತಮ್ಮ, ನಮ್ಮ ಕಾಲದಲ್ಲಿ ಪೆಟ್ರೋಲೇ ನೂರ ಹತ್ತು ರೂಪಾಯಿ ಆಗಿದೆ.
ಕ್ಷೇತ್ರಗಳು ಗಮನಿಸ್ಕೊಳ್ಳಿ. ಈ ಒಂಬತ್ತು ಕ್ಷೇತ್ರಕ್ಕೆ ಅಧಿದೇವತೆಯಾಗಿರೋ ಈ ಚೌಡೇಶ್ವರಿ ಈ ಕ್ಷೇತ್ರದಲ್ಲಿ ಇದನ್ನೇ ಮಾಡೋದು, ಬೇರೆ ಏನು ಮಾಡಲ್ಲ.
ಕೊಡ್ತೀನಿ ಇರು, ಇನ್ನೇನು ಮಾಡೋದು? ಚಿಕ್ಕ ವಯಸ್ಸಿಂದ ನಂಗೆ ಇದೇ ಆಗೋಯ್ತು, ಇನ್ನು ಯಾವಾಗ ನಂಗೆ ಇದೆಲ್ಲ ತಪ್ಪುತ್ತೋ, ಇನ್ನು ಮಾಡ್ತಾನೇ ಇದ್ದೀನಿ.
ಏನು ಮಾಡ್ತಾರೆ? ಒಂದು ಕಡೆ ತಾಯಿಯಾಗಿರ್ತಾಳೆ.
ಏನಿಷ್ಟು ಅರ್ಜೆಂಟು ನಿಂಗೆ? ಒಂಬತ್ತುವರೆಗೆ ಇರೋ ಇಂಟರ್ವ್ಯೂಗೆ ಏಳುವರೆಗೆ ಹೋಗ್ತಿದ್ಯಾ, ಏನು ಅರ್ಜೆಂಟು ನಿಂಗೆ?
ನಿಂಗೆ ಗೊತ್ತಲ್ಲಮ್ಮ ಬೆಂಗಳೂರು ಟ್ರಾಫಿಕ್ ಬಗ್ಗೆ. ಬೆಂಗಳೂರು ಟ್ರಾಫಿಕ್ಕು, ದರಿದ್ರ ರೋಡ್ಗಳು. ನಾನು ಒಂಬತ್ತು ಗಂಟೆಗೆ ಇಂಟರ್ವ್ಯೂಗೆ ಹೋಗ್ಬೇಕಂದ್ರೆ ಏಳುವರೆಗೆ ಮನೆ ಬಿಡಬೇಕು.
ಏನು ಬದಲಾಗೋಯ್ತೋ ನಂಗಂತೂ ಒಂದು ಅರ್ಥ ಆಗ್ತಿಲ್ಲ. ಜೀವನ ಪೂರ್ತಿ ಇದೇ ಆಗೋಯ್ತು. ಈ ರೋಡ್ ಹಾಳು ಮಾಡ್ತಾನೆ ಇರ್ತಾರೆ, ಅದನ್ನ ಸರಿ ಮಾಡ್ತಾನೆ ಇರ್ತಾರೆ, ಅದೆಲ್ಲ ಯಾವಾಗ ಬದಲಾಗುತ್ತೋ ಒಂದು ಗೊತ್ತಾಗ್ತಿಲ್ಲ. ಈ ಜನಗಳೇನು ಬದುಕಬೇಕೋ ಸಾಯ್ಬೇಕೋ ಅರ್ಥನೇ ಆಗ್ತಿಲ್ಲ. ಥೂ, ಎಲ್ಲ ನನ್ನ ಕರ್ಮ. ಅವಾಗಿಂದಾನೂ ಇದೇ ಆಗೋಯ್ತು. ಬಂದೇ ಇರು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋ.
ನೋಡ್ತಾ ಇದೀನಲ್ಲ ದೇವ್ರು ಏನು ಮಾಡ್ತಾಯಿದೆ ಅಂತ. ಬರಲಾ?
ಹಾಗೆಲ್ಲ ಮಾತಾಡಬೇಡಪ್ಪ, ಹೋಗ್ತಾ ನಿಧಾನಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗು, ಹುಷಾರು.
ನೋಡಿದ್ರಲ್ಲ ವೀಕ್ಷಕರೇ, ಮನು ಕತೆ ಅಂದರೆ ಇದು ಬರೀ ಮನು ಕತೆ ಅಲ್ಲ, ಮನುಕುಲದ ಕತೆ. ಇದು ಬರೀ ಒಂದು ರಸ್ತೆ ಕತೆ ಅಲ್ಲ, ಇದು ಶಾಲೆ, ಆಸ್ಪತ್ರೆ, ಸರ್ಕಾರಿ ಸಂಪನ್ಮೂಲಗಳ ಕತೆ. ಈ ಒಂದು ಸಮಸ್ಯೆಗೆ ಇಡೀ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕಾರಣ. ಸೊ ನಮಗೆ ನಾವು ಓಟ್ ಹಾಕೋಕ್ಕೆ ಏಜಿಗೆ ಬಂದಾಗ ನಾವೆಲ್ಲರೂ ಒಂದು ನಿಮಿಷ ಯೋಚನೆ ಮಾಡಿ ನಮ್ಮ ಜನಪ್ರತಿನಿಧಿಗಳನ್ನ, ನಮ್ಮ ಕೈಗೆ ಸಿಗುವಂಥ ಜನಪ್ರತಿನಿಧಿಗಳನ್ನ, ನಾವು ಹೇಳಿದಾಗೆ ಕೆಲಸ ಮಾಡುವಂಥ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಳ್ಳೋಣ. ನಮ್ಮ ಉಜ್ವಲ ಭವಿಷ್ಯ ನಮ್ಮ ಕೈಯಲ್ಲಿದೆ. Thank you.